ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಕಳೆದ ಅಕ್ಟೋಬರ್ ಹತ್ತರಿಂದ ಆರಂಭಿಸಿರುವ ದೇಸಿ ಉತ್ಪನ್ನಗಳ ಉತ್ಪನ್ನಗಳ ಮಾರಾಟ, ದೇಸಿ ಬಟ್ಟೆ ಮತ್ತು ಪುಸ್ತಕಗಳ ಬಟ್ಟೆ ಮಾರಾಟ ಮತ್ತು ಪ್ರದರ್ಶನ ಅಂಗವಾಗಿ ಇಟ್ಟುಕೊಂಡಿರ್ತಕ್ಕಂಥ ಏನು ಸರಣಿ ಸಂವಾದ ಕಾರ್ಯಕ್ರಮ ನವೆಂಬರ್ ತಿಂಗಳಲ್ಲೂ ಕೂಡ ಅದು ಮುಂದುವರೆದಿದೆ. ಪ್ರಾಯಶಃ ಇದು ಇದು ನಿರಂತರವಾಗಿ ಮುಂದುವರಿಯುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ದೀವಿ. ಇವತ್ತು ನಮ್ಮ ಸಂವಾದದಲ್ಲಿ ಪಾಲ್ಗೊಳ್ಳುತ್ತಿರುವವರು ಇಬ್ಬರು ಪ್ರಮುಖರು. ಒಬ್ಬರು ಶಿವಾನಂದ್ ಕುಗ್ವೆ, ತಮ್ಮ ವಿದ್ಯಾರ್ಥಿ ಜೀವನದಿಂದಲೇ ಸಾಮಾಜಿಕ ಹೋರಾಟಕ್ಕೆ ತೆರೆದುಕೊಂಡವರು. ಮೂಲತಃ ಬಹಳ ಇವರು ಅಪರೂಪದ ಓದುಗ ಮತ್ತು ಬರಹಗಾರರು ಕೂಡ. ಇವರು ತಮ್ಮ ಜೀವನದಲ್ಲಿ ಹಲವು ತರದ ಪ್ರಯೋಗಗಳನ್ನ ಮಾಡಿದವರು, ಪತ್ರಕರ್ತರಾದವರು, ಆ ದಲಿತ ಸಂಘ ಸಮಿತಿಯನ್ನ ಕಟ್ಟಿದವರು. ಆ, ಈಗ ರೈತ ಸಂಘದಲ್ಲಿ, ರಾಜ್ಯ ರೈತ ಸಂಘದಲ್ಲಿ ಅವರು ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಇವರ ಸುದೀರ್ಘವಾದಂತಹ ಸಾಮಾಜಿಕ ಜೀವನದಲ್ಲಿ ಹಲವು ತರದ ಹೋರಾಟಗಳನ್ನ ಇವರು ರೂಪಿಸ್ಕೊಂಡು ಬಂದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಹಲವು ಭೂಮಿಯ ಕಾಯ್ದೆ, ಇತರ ಏನಾರ ಕಾಯ್ದೆ ಏನಾದ್ರು ಆಗಿದೆ ಅಂತಂದ್ರೆ ಶಿವಾನಂದ ಕುಗ್ವೆ ಮತ್ತು ಅವರ ಗೆಳೆಯರು ಸಾಗರದಲ್ಲಿ ನಡೆಸಿದಂತಹ ಹೋರಾಟದ ಫಲವೇ ಅದು ರಾಜ್ಯ ಮಟ್ಟದಲ್ಲಿ ಬಂಗಾರಪ್ಪನವರ ಗಮನಕ್ಕೆ ಹೋಗಿ ಅದು ಕಾನೂನಾಗಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿಯಲ್ಲಿ ವಿದ್ಯಾರ್ಥಿ ಯುವಜನರನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ರೈತರ ನಡುವೆ ಕೆಲಸ ಮಾಡಿದ್ದಾರೆ, ಕಾರ್ಮಿಕರ ನಡುವೆ ಕೆಲಸ ಮಾಡಿದ್ದಾರೆ. ಬಹಳ ಹಿಂದೆ ಅವರು ಅಡಿಕೆ ಹಮ ಹಮಾಲರ ಸಂಘದ ಜೊತೆ ಕೆಲಸ ಕೆಲಸ ಮಾಡಿದವರು, ಕಾರ್ಮಿಕರ ಸಂಘದ ಜೊತೆ ಕೆಲಸ ಮಾಡಿದವರು. ಅವರ ಹರಿವು ಬಹಳ ದೊಡ್ಡದು. ಹಾಗಾಗಿ ಸಾಗರದಂತ ಊರಿನಲ್ಲಿ ಒಟ್ಟಾರೆಯಾಗಿ ಹೇಗೆ ಕಾಗೋಡು ಚಳವಳಿ ಅನ್ನೋದೊಂದು ಪ್ರಮುಖವಾಗಿತ್ತು, ಅದೇ ತೀರ ರೀತಿಯಲ್ಲಿ ದಲಿತ ಚಳವಳಿ ಕೂಡ ಸಾಗರದಲ್ಲಿ ಬಹಳ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವುದರಲ್ಲಿ ನಮ್ಮ ಶಿವಣ್ಣ ಅವರು, ಶಿವಾನಂದ ಕುಗ್ವೆ ಅವರು ಬಹಳ ಪ್ರಮುಖ ಪಾತ್ರ ವಹಿಸಿದವರು. ಮತ್ತು ಅವರು ಮಾಡಿದ ಹೋರಾಟದ ಕಾರಣಕ್ಕಾಗಿ ಆ ಯಾರು ಶಾಸಕರಾಗಿದ್ರು, ಯಾರು ಮಂತ್ರಿಯಾಗಿದ್ರು, ಅವರೆಲ್ಲ ಒಂದು ಸಾಗರದಲ್ಲಿ ಒಂದು ಜನಪರವಾದ ಕೆಲಸವನ್ನ ಮಾಡಲಿಕ್ಕೆ ಕಾ ಸಾಧ್ಯವಾಯಿತು. ಹಾಗಾಗಿ ಇವರ ಒಂದು ಹೋರಾಟದಿಂದ ಒಂದು ಸಾಗರದ ಸಾಮಾಜಿಕ ಬದಲಾವಣೆಯಲ್ಲಿ ಅವರಿಗೆ ಬದಲಾವಣೆ ಕಾರಣ ಆಯಿತು. ಅವರಿಗೆ ಒಂದು ರಾಜಕೀಯ ಅಧಿಕಾರ ಸಿಗದೇ ಇರಬಹುದು. ಈಗ ಅವರು ನಿರಂತರವಾಗಿ ರಾಜ್ಯ ರೈತ ಸಂಘದಲ್ಲಿ ಆ ಗುರುತಿಸಿಕೊಂಡಿದ್ದಾರೆ, ಬಡಗಲಪುರ ನಾಗೇಂದ್ರ ಅವರ ನೇತೃತ್ವದ ರೈತ ಸಂಘದಲ್ಲಿ. ಶಿವಣ್ಣ, ನಿಮಗೆ ಸಂವಾದಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನೊಬ್ರು ಎನ್ ಡಿ ವಸಂತ್ ಕುಮಾರ್ ಅವರು. ಅವರು ಕೂಡ ವಿದ್ಯಾರ್ಥಿ ಜೀವನದಲ್ಲಿ ಜೀವನದಿಂದ ಸಮಾಜಕ್ಕೆ ತೆರೆದುಕೊಂಡವರು. ನಿಮ್ಗೆಲ್ಲ ಗೊತ್ತಿರುವ ಇಡೀ ಕರ್ನಾಟಕದಾದ್ಯಂತ ಆ ಮನೆ ಮನೆಗೆ ಮುಟ್ಟುತ್ತಿರುವ ರೈತ ಹೋರಾಟ ಎನ್ನುವ ಅಪರೂಪದ ಪತ್ರಿಕೆಯನ್ನ ರೂಪಿಸಿದವರು, ಅದರ ಸಂಪಾದಕರಾಗಿ ಅವರು ಕೆಲಸ ಮಾಡಿದವರು.
ಈ ಜಗತ್ತಿನ ಅತಿದೊಡ್ಡ ರೈತ ನಾಯಕ, ಇಂಟಲೆಕ್ಚುಯಲ್ ಆದಂತ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜೊತೆಗೆ ಕೆಲಸ ಮಾಡಿದಂತ ಸೌಭಾಗ್ಯ ಅವರಿಗೆ ದೊರಕಿದೆ. ಯಾಕಂತಂದ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತಂದ್ರೆ ಕೇವಲ ಅದು ರಾಜ್ಯಕ್ಕೆ, ದೇಶಕ್ಕೆ ಸೀಮಿತ ಆದಂತವರಲ್ಲ ಅವರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತಾರಾಷ್ಟ್ರೀಯ ಮಟ್ಟದ ರೈತ ನಾಯಕ. ಅವರು ಶಿವಮೊಗ್ಗ ಜಿಲ್ಲೆಗೆ ಬಂದ್ರೆ ಸಾಗರದ ನಮ್ಮ ವಸಂತ್ ಕುಮಾರ್ ಅವರ ಮನೆಗೆ ಬಂದು ಉಳಿದಿದ್ರು. ಅದರ ಆ ಕಾರಣಕ್ಕಾಗಿ ನಮಗೆ ನಂಜುಂಡಸ್ವಾಮಿ ಅಂತ ಮಹಾಚೇತನ ಜೊತೆಗೆ ಹಲವು ಸಂವಾದ ಮಾಡಲಿಕ್ಕೆ ಸಾಧ್ಯ ಆಗಿತ್ತು. ಸೊ ನಂತರ ಇವರು ರೈತ ಹೋರಾಟ ಪತ್ರಿಕೆಯ ನಂತರ ಅದರ ಯಾವುದಕ್ಕೂ ಕೂಡ ಒಂದೊಂದು ಒಂದೊಂದು ಒಂದಷ್ಟು ಆಯುಸ್ಸು ಅಂತ ಇರುತ್ತೆ. ಆ ನಂತರ ಅವರು ಮತ್ತೆ ಅವರು ಸ್ವರಾಜ್ ಇಂಡಿಯಾ ಈ ತರದ ಸಂಸ್ಥೆಗಳ ಗುರುತಿಸಿಕೊಂಡು ಆ ಶಿವಾನಂದ ಕುಗ್ವೆ ಅವರೆಲ್ಲ ದೆಹಲಿವರೆಗೂ ಪಾದಯಾತ್ರೆ ಬೇರೆ ದೆಹಲಿವರೆಗೂ ಅವರು ಹೋದ್ರು. ಇಲ್ಲಿನ ಕಾವೂರಿನಿಂದ ಮಣ್ಣನ್ನ ತೆಗೆದುಕೊಂಡು ಅಲ್ಲಿಗೆ ಹೋದ್ ಹೋದ್ರು. ಈಗ ಇಬ್ಬರೂ ಕೂಡ ಆ, ರಾಜ್ಯ ರೈತ ಸಂಘವನ್ನ ಕಟ್ಟಲಿಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ಇಂತಹ ಪ್ರಮುಖ ವ್ಯಕ್ತಿಗಳನ್ನ ಜೊತೆಗೆ ಸಂವಾದ ಮಾಡೋದು ನಮ್ಮ ಡಿ ಎಂ ಪಿ ಸಿಯ ಸರಣಿ ಸಂವಾದ ಕಾರ್ಯಕ್ರಮದ ಉದ್ದೇಶ ಆಗಿದೆ. ವಸಂತ್ ಕುಮಾರ್ ಅವರೇ, ನಿಮಗೆ ಸ್ವಾಗತ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ.
ಹಾ ನೋಡಿ, ಈಗ ಹೊಸ ಒಂದು ಮಾಹಿತಿ ಬಂದೀಗ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ಬಿನ ವತಿಯಿಂದ ನಿಮಗೆ ಅಭಿನಂದನೆ ಸರ್. ಈಗ ಶಿವಣ್ಣ ಅವರು ತಮ್ಮ ವಿಚಾರವನ್ನ ಮಂಡಿಸ್ತಾರೆ. ನಿಮ್ಮ ವಿಚಾರ ಮಂಡನೆ ಆದ್ಮೇಲೆ ನಮ್ಮ ವಸಂತ್ ಕುಮಾರ್ ಅವರು ವಿಚಾರ ಮಂಡನೆ ಮಾಡ್ತಾರೆ ಸರ್. ಓಕೆನಾ?
ನಮ್ಮ ಡಿಜಿಟಲ್ ಮೀಡಿಯಾ ಸ್ನೇಹಿತರಿಗೆ ಮೊದಲನೇದಾಗಿ ಅಭಿ ಅಭಿನಂದಿಸ್ತಾ, ನಮ್ಮ ಜೊತೆಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ನಮಗೆ ಖುಷಿ ತಂದಿದೆ. ನಾವು ಸಾಗರದ ಒಂದು ವ್ಯಾಪ್ತಿಯಲ್ಲಿ ದಲಿತ ಚಳವಳಿನ ಪ್ರಾರಂಭ ಮಾಡಿದಂಥ ಸಂದರ್ಭ ತುಂಬ ಹಿಂದೆ ಹೋಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ದಲಿತ ಚಳವಳಿ ಸಾಗರದಲ್ಲಿ ಸ್ಥಾಪನೆ ಮಾಡಿದ್ವಿ. ಆ ನಂತರ ಅಂತರ್ಜಾತೀಯ ವಿವಾಹಗಳು, ಹಾಗೆ ಸರಳ ವಿವಾಹಗಳು, ಒಂದು ಸಾಮಾಜಿಕ ಜಾತ್ಯತೀತ ವ್ಯಕ್ತಿಗಳೆಲ್ಲ ಸೇರಿ ಒಂದು ಸಂಘಟನೆ ಮಾಡ್ಕೊಂಡಿದ್ವಿ. ಅವಾಗ ದಲಿತ ಸಂಘರ್ಷ ಸಮಿತಿ ಕೇವಲ ದಲಿತ ಜಾತಿಯವರಿಗೆ ಸೀಮಿತವಾಗಲಿಲ್ಲ. ಅವತ್ತು ಪ್ರಗತಿ ಪರವಾಗಿ ಚಿಂತನೆ ಮಾಡ್ತಂಥ ಸಮಾಜವಾದಿ ಆಶೆ ಇದ್ದಂಥ ಅನೇಕ ಜನ ಯುವಕರು, ಬೇರೆ ಬೇರೆ ಕಮ್ಯುನಿಟಿ ಯುವಕರು ನಮ್ಮ ಜೊತೆಗೆ ಅವತ್ತಿದ್ದರು.
ಅದರಲ್ಲಿ ನಾವು ಮುಖ್ಯವಾಗಿ ದಲಿತ ಚಳವಳಿ ಯಾಕೆ ಪ್ರಾರಂಭ ಮಾಡಿದ್ವಿ ಅಂದ್ರೆ, ಕಾಗೋಡು ಚಳವಳಿಯ ನಂತರ ಏನು ಸಮಾಜವಾದಿ ಚಳವಳಿ ಪ್ರಾರಂಭ ಆಯಿತು ಸಾಗರದಲ್ಲಿ. ಸಾಗರದ ಸಮಾಜವಾದಿ ಚಳವಳಿ ಅನೇಕ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ವ್ಯಾಪಕವಾಯಿತು, ರಾಜ್ಯದಲ್ಲಿ ವ್ಯಾಪಕ ಆಯಿತು. ಕಾಗೋಡು ಚಳವಳಿಯ ಸ್ಫೂರ್ತಿಯಿಂದ ಅವಾಗ ಗೋಪಾಲ್ ಗೌಡರು, ಲೋಹಿಯಾ, ಜೆ ಪಿ ಇಂಥವರೆಲ್ಲ ಬಂದು ಹೋದಂಥ ಕಾಗೋಡು ಚಳವಳಿ ದೊಡ್ಡ ಒಂದು ಐತಿಹಾಸಿಕ ಚಳವಳಿ. ಹೇಗೋ ಗೇಣಿದಾರರ ಪಾಲಿಗೆ, ಇಲ್ಲಿ ಅತ್ಯಂತ ಕಡು ಬಡವರಾಗಿದ್ದಂಥ ಗೇಣಿದಾರರ ಪಾಲಿಗೆ ಒಂದು ನಿರಂತರ ಚಳುವಳಿಯ ನಂತರ ಒಂದು ಉಳುವವನೇ ಹೊಲದೊಡೆಯ ಕಾಯ್ದೆ ಜಾರಿ ಆಗ್ಲಿಕ್ಕೆ ಕಾರಣ ಆಯಿತು. ಗೇಣಿದಾರರ ವರ್ಗ ಬಹಳ ಬಡತನ ಇತ್ತು, ಅನಕ್ಷರತೆ ಇತ್ತು. ಅಂಥ ಜನಾಂಗ ಮತ್ತು ಸಮುದಾಯಕ್ಕೆ, ಗೇಣಿದಾರ ಸಮುದಾಯದಲ್ಲಿ ಎಲ್ಲ ಹಿಂದುಳಿದ ವರ್ಗದವರು ಇದ್ರು ಅವಾಗ. ಆ ಸಮುದಾಯಕ್ಕೆ ಒಂದು ನ್ಯಾಯ ದೇವರಾಜ ಅರಸು ಕಾಲದಲ್ಲೇ ಸಿಕ್ತು. ಅದಕ್ಕೆ ಗೋಪಾಲ್ ಗೌಡರು ಕಾರಣ, ಕಾಗೋಡು ತಿಮ್ಮಪ್ಪ ಕಾರಣ, ಅಥವಾ ಬಂಗಾರಪ್ಪ ಕಾರಣ. ಗೋಪಾಲ್ ಗೌಡರು ಅದನ್ನ ವಿಧಾನಸಭೆಯಲ್ಲಿ ವಿಧಾನಸಭೆಯಲ್ಲಿ ಬಹಳ ಪರಿಣಾಮಕಾರಿಯಾಗಿ ಅವತ್ತಿನ ಆಡಳಿತದಲ್ಲಿದ್ದಂಥವ್ರು ಎಲ್ಲರಿಗೂ ಕೂಡ ನಾಟೋ ಹಾಗೆ ಈ ಭೂಮಿಯ ಹಕ್ಕು ರೈತರಿಗೆ ಸಿಗಬೇಕು ಅನ್ನುವಂಥ ಒಂದು ಪ್ರತಿಪಾದನೆ ಮಾಡಿದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆದಾಗ ಅದನ್ನು ಜಾರಿಗೆ ತಂದರು.
ಸರ್, ಇದು ಎಸ್ ಎಸ್ ಕುಮಟಾ ಮತ್ತು ಜಿ ಆರ್ ಜಿ ನಗರ್ ಅವರ ರೋಲ್ ಏನು ಸರ್ ಈ ಚಳವಳಿಯಲ್ಲಿ ನಿಮ್ಗೆ ಗೊತ್ತಿದ್ದಂಗೆ?
ಹೌದು, ಎಸ್ ಎಸ್ ಕುಮಟಾ ಮತ್ತು ಜಿ ಆರ್ ನಗರ್ ಅವರು ಮತ್ತು ಹನುಮಂತಪ್ಪ ವಾಳದಂತ ಮೂರು ಜನ ಅವತ್ತಿನ ಸೋಷಲಿಸ್ಟ್ ಪಾರ್ಟಿಯ ಇಲ್ಲಿಯ ಬಹಳ ಪ್ರಮುಖ ಮುಖ್ಯ ಇವರು ಮುಖ್ಯಸ್ಥರು, ಮುಖಂಡರವರು. ಅವರ ಸರ್ಕಾರಿ ನೌಕರಿಯಲ್ಲಿ ಇದ್ದವರು ಕೂಡ ಅದನ್ನು ರಾಜೀನಾಮೆ ಕೊಟ್ಟು ಅವರು ದಲಿತ ಈ ರೈತ ಚಳವಳಿಯಲ್ಲಿ ಗೇಣಿದಾರರಿಗೋಸ್ಕರ ಸಮಾಜವಾದಿ ಚಳವಳಿಯಲ್ಲಿ ಭಾಗಿಯಾಗಿರ್ತಾರೆ. ಒಬ್ಬ ಲೋಹಿಯಾ ಅವರು ಇಲ್ಲಿಗೆ ಬರ್ಲಿಕ್ಕೆ ಕಾರಣ, ಗೋಪಾಲ್ ಗೌಡರು ಇಲ್ಲಿಗೆ ಬಂದು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ಕಾರಣ, ಅನೇಕ ಸೋಷಲಿಸ್ಟ್ ನಾಯಕರು ಬರ್ಲಿಕ್ಕೆ ಕಾರಣ ಆದವರು ಎಸ್ ಎಸ್ ಕುಮಟಾ ಮತ್ತು ಜಿ ಆರ್ ಜಿ ನಗರ್ ಮತ್ತೆ ನಮ್ಮ ಹನುಮಂತಪ್ಪ ವಾಳದಂತ ಅವರು. ತುಂಬಾ ಹನುಮಂತಪ್ಪ ವಾಳದ್ದು ಒಬ್ಬ ಮೋಚಿ ಜನಾಂಗದವರು, ಆದ್ರೆ ಅವರು ತುಂಬಾ ಸಕ್ರಿಯವಾಗಿ ಚಳವಳಿಯಲ್ಲಿ, ಕಾಗೋಡು ಚಳವಳಿಯ ಒಂದು ಇದರಲ್ಲಿ ನಿಂತ್ ನಿಂತಿರ್ತಾರೆ. ಅವರ ಹೆಸರು ಇವತ್ತು ಬಹಳ ಜನಕ್ಕೆ ನೆನಪಿಲ್ಲ. ಆ ನಂತರ ಆ ಚಳವಳಿಯ ಒಂದು ಸ್ಫೂರ್ತಿಯ ಅನೇಕ ವಿದ್ಯಾವಂತರನ್ನ, ಯುವಕರನ್ನ ಆಕರ್ಷಣೆ ಮಾಡುತ್ತೆ. ಲೋಹಿಯಾ ವಿಚಾರಗಳು ಆಕರ್ಷಣೆ ಮಾಡ್ತವೆ. ಮತ್ತು ಆ ಚಳವಳಿಯಿಂದ ಸಾಕಷ್ಟು ಸಾಹಿತಿಗಳು, ವಿಚಾರವಾದಿಗಳು ಒಂದು ಹೊಸ ಸಾಂಸ್ಕೃತಿಕ ಆಯಾಮಕ್ಕೆ ಕಾರಣ ಆಗ್ತಾರೆ. ಇಲ್ಲಿ ನಟೋ ಬರೀ ಸಾಗರಕ್ಕೆ ಸೀಮಿತ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಒಬ್ಬ ಲಂಕೇಶ್ ಅಂತವರು, you are Ananthamurthy ಅಂತವರು, ಆಮೇಲೆ ಎಸ್ ಖಾದ್ರಿ ಶಾಮಣ್ಣ ಅಂತವರು, ಹಾಗೆ ಅನೇಕ ಜನ ಈ ಥರದ ಅನೇಕ ಆ ಪ್ರತಿಭಾವಂತರು, ಸಾಹಿತಿಗಳು, ವಿಚಾರವಂತರು ಒಂದು ಹೊಸ, ಆಮೇಲೆ ಕೆ ವಿ ಸುಬ್ಬಣ್ಣ ಅವರು ಕೂಡ ಬಹಳ ಸಕ್ರಿಯವಾಗಿರ್ತಾರೆ ಅವತ್ತಿನ ಈ ಒಂದು ವಿಚಾರ ಕ್ರಾಂತಿಯಲ್ಲಿ. ಹಾಗೆ ನಮ್ಮ ಹಿಂದುಳಿದ ವರ್ಗದ ಯುವಕರಿಗೆ ಒಂದು ಕಾ ಒಂದು ವಿಶ್ವಾಸ, ಆತ್ಮವಿಶ್ವಾಸ ಬರಲಿಕ್ಕೆ ಕಾರಣ ಸೋಷಲಿಸ್ಟ್ ಚಳವಳಿ. ರೈತರಿಗೆ ನಮ್ಮ ಪಕ್ಷ ಸಮಾಜವಾದಿ ಪಕ್ಷ ಇದ್ರೆ, ನಾವು ಸಂಘಟಿತವಾಗಿದ್ರೆ ನಮಗೊಂದು ಶಕ್ತಿ, ನಮಗೆ ಭೂಮಾಲೀಕರ ದೌರ್ಜನ್ಯ ಇಂಥವ್ ವಿರುದ್ಧ ನಾವು ರಕ್ಷಣೆ ಪಡಿಬೋದು ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದ್ರ ಮೂಲಕ ಅವತ್ತು ಗೋಪಾಲ್ ಗೌಡ್ರಂಥವ್ರು ಗೆಲ್ತಾರೆ ಈ ಕ್ಷೇತ್ರದಿಂದ. ಅವರು ಜಾತ್ಯತೀತವಾಗಿ ಎಲ್ಲ ಜನಾಂಗದವರು ಅವರಿಗೆ ಬೆಂಬಲ ಕೊಡ್ತಾರೆ. ಅವತ್ತು ಬರೀ ಎರಡು ಸಾವಿರ ರೂಪಾಯಿ ಚುನಾವಣೆಯಲ್ಲಿ ಖರ್ಚು ಮಾಡಿ ಅವತ್ತು ಗೋಪಾಲ್ ಗೌಡ್ರು ಅಂತವ್ರು ಬದ್ರಿನಾರಾಯಣ್ ಅಂತ ಒಬ್ಬ ಜಮೀನ್ದಾರರ ಎದುರುಗಡೆ ಅವರು ಗೆಲ್ತಾರೆ. ಅದು ದೊಡ್ಡ ಅದ್ಭುತ ಅವತ್ತು. ಆ ಮಹತ್ವದ ಚಳುವಳಿಯ ಪ್ರಭಾವ ನಮ್ಮಂಥ ಯುವಕರಿಗೆ, ನಾವೆಲ್ಲ ಕಾಲೇಜ್ ಓದ್ಬೇಕಾದ್ರೆ ಒಂದು ಸ್ವಾಭಾವಿಕವಾಗಿ ಆಗುತ್ತೆ. ಯಾಕಂದ್ರೆ ನಮ್ಮ ಅಣ್ಣಂದ್ರು, ನಮ್ಮ ಸುತ್ತಮುತ್ತಲ ಇರೋರು ಎಲ್ಲ ಸ್ನೇಹಿತರೆಲ್ಲ ಸಮಾಜವಾದಿ ಚಳುವಳಿಯಲ್ಲಿ ಇದ್ರಿಂದ ನಾವು ಆ ಪ್ರಭಾವದಲ್ಲಿ ಬಂದ್ವಿ.
ಸರ್, ಇದ್ರ ಮಧ್ಯೆ ಒಂದು ನಿಮ್ಮ ಅಣ್ಣ ಹನುಮಂತಪ್ಪನವ್ರ ಬಗ್ಗೆ ಒಂಚೂರು ಹೇಳಿ.
ನಮ್ಮಣ್ಣ ಹನುಮಂತಪ್ಪ ನಮ್ಗೆ ಎರಡನೇರು, ಮುತ್ತಪ್ಪ ಮಾಸ್ಟ್ರು ಮೊದಲನೇವ್ರ ಅಣ್ಣ, ಎರಡನೇ ಅಣ್ಣ ಹನುಮಂತಪ್ಪ. ಹನುಮಂತಪ್ಪ ಅವ್ರು ಬಹಳ ಒಂದು ಸ್ಫೂರ್ತಿದಾಯಕ ವ್ಯಕ್ತಿ. ಅವರು ಸೋಷಲಿಸ್ಟ್ ಚಳವಳಿಯಲ್ಲಿ ಕಾಗೋಡು ತಿಮ್ಮಪ್ಪ ಅವರ ಹೆಚ್ಚು ಕಡಿಮೆ ಬಲಗೈ ತರ ಇದ್ರು ಅವತ್ತಿನ ಕಾಲದಲ್ಲಿ. ಅವರು ಬಹಳಷ್ಟು ರೈತ ಚಳವಳಿಯಲ್ಲಿ ಭಾಗವಹಿಸಿರ್ತಾರೆ. ಇಲ್ಲಿ ಸೋಷಲಿಸ್ಟ್ ಪಾರ್ಟಿಯ ಎಲ್ಲ ಹೋರಾಟಗಳಲ್ಲಿ ಅವ್ರ ಘೋಷಣೆ ಕೂಗಿದ್ರು ಅಂದ್ರೆ ಅವತ್ತು ಬಹುಶಃ ಒಂದು ನೂರು ಒಂದು ಸಾವಿರಾರು ಜನಕ್ಕೆ ಒಂದು ಕೇಳ್ತಾ ಇತ್ತು, ಅವ್ರಿಗೆ ಸ್ಪಿರಿಟ್ ತರ್ತಾ ಇತ್ತು ಅಂತ ಘೋಷಣೆ ಕೂಗ್ತಾ ಇದ್ರು. ನಾವೆಲ್ಲ ಸಣ್ಣ ಹುಡುಗರು ಅವಾಗ. ಹನುಮಂತಪ್ಪ ಇಂಕ್ವಿಲಾಬ್ ಜಿಂದಾಬಾದ್ ಅಂತಂದ್ರೆ ದೊಡ್ಡ ಇದು ಸ್ಪಿರಿಟ್ ಇರ್ತದೆ. ಹಾಗೆ ಅವರು ಕೆಂಪು ಟೋಪಿ ಹಾಕೊಂಡು ಕೆಂಪು ಬಾವುಟ ಹಿಡಿದು ಇಲ್ಲಿ ಬೀದಿಯಲ್ಲಿ ಅವ್ರ ಅನೇಕ ಜನ ಯುವಕರು ಸ್ನೇಹಿತರೆಲ್ಲ ಓ ಮೆರವಣಿಗೆ ಮಾಡ್ತಾ ಇರೋದು ನಾವು ವಿದ್ಯಾರ್ಥಿ ಆಗಿದ್ದಾಗಿಂದಲೂ ನಮ್ಗೆ ಅದೊಂದು ಪರಿಣಾಮ. ಹಾಗೆ ಕಾಗೋಡು ತಿಮ್ಮಪ್ಪನವರು ಕೂಡ ನಮ್ಗೆ ಸಾಕಷ್ಟು ಪರಿಣಾಮ ಆಗಿದೆ, ಅವರಿಂದ ಪ್ರಭಾವ ಪ್ರಭಾವ ಆಗಿದೆ.
ಪ್ರಭಾವ.
ಆದ್ರಿಂದ ನಾವು ಈ ಸಾಮಾಜಿಕ ಚಿಂತನೆಗೆ ಹಚ್ಚಿದಂತ ಚಳವಳಿ ಅವತ್ತು ನಾವು.
ಸರ್, ಈಗ ಇನ್ನು ಒಂದು ಚಳವಳಿ, ಕಾಗೋಡು ಚಳವಳಿ ಒಂದು ಹಂತಕ್ಕೆ ಬಂದು ಒಂದಷ್ಟು ಕಾನೂನಾಗಿ ರೈತರ ಕೈಗೆ ಭೂಮಿ ಸಿಕ್ತು.
ಹೌದು,
ಭೂಮಿ ಸಿಕ್ಕ ನಂತರದಲ್ಲಿ ಕಾಗೋಡು ತಿಮ್ಮಪ್ಪ ಸಮಾಜವಾದಿ ಕಾಗೋಡು ತಿಮ್ಮಪ್ಪನವರಿಗೆ ಅಧಿಕಾರದಿದ್ದಾಗ ನೀವು ಒಂದು ದೊಡ್ಡ ಶಿಫ್ಟ್ ತಗೋತೀರಾ ದಲಿತ ಸಂಘಟನೆಯ ಮೂಲಕ, ಅದ್ರ ಬಗ್ಗೆ ಹೇಳಿ ಸರ್.
ಅದಕ್ಕೆ ಕಾರಣ ಅಂದ್ರೆ ನಮಗೆ ಸಮಾಜವಾದಿ ಪಕ್ಷ ಅವತ್ತು ವಿಲೀನ ಆಗಿ ಹೋಗ್ಬಿಡ್ತದೆ. ವಿಲೀನ ಆದ್ರೂ ಕೂಡ ಅದಕ್ಕೊಂದು ರಾಜಕೀಯ ಶಕ್ತಿ ರಾಷ್ಟ್ರ ಮಟ್ಟದಲ್ಲಿ ಬರುತ್ತೆ, ರಾಷ್ಟ್ರ ಮಟ್ಟದಲ್ಲಿ ಜನತಾ ಪಕ್ಷವಾಗಿ ವಿಲೀನ ಆಗುತ್ತೆ. ಆದ್ರೆ ಸಾಗರದಲ್ಲಿ ಕೆಲವು ಕಾಲ ಇರ್ತಾರೆ ಇದೇ ಜನತಾ ಪಕ್ಷದಲ್ಲಿ ಕಾಗೋಡು ತಿಮ್ಮಪ್ಪ ಅಂತ ನಾಯಕರು ಇರ್ತಾರೆ. ಬಟ್ ಕೆಲವಾರು ಕಾರಣಗಳಿಗಾಗಿ ಮತ್ತೆ ಅವರ ಅನುಯಾಯಿಗಳ ಒಂದು ಒತ್ತಡದಿಂದಲೂ ಅನ್ಬೋದು, ಅವರು ಹೀಗೆ ಸೋಲ್ತೋರಕ್ಕಾಗಲ್ಲ, ನಾವು ಏ ಗೆಲ್ಲಬೇಕು, ಅಧಿಕಾರಕ್ಕೆ ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಇದನ್ನ ಒತ್ತಾಯ ಮಾಡಿ ಕಾಗೋಡು ತಿಮ್ಮಪ್ಪನವರು ಆವಾಗ ಕಾಂಗ್ರೆಸ್ ಪಕ್ಷ ಸೇರ್ತಾರೆ. ಆವಾಗ ನಮ್ಮಂತ ಯುವಕರಿಗೆ ಇನ್ನೂ ಆದರ್ಶ, ಇನ್ನು ಅನೇಕ ಹೋರಾಟದ ಕೆಚ್ಚು ಇದ್ದಂತ ನನ್ನಂಥವ್ರು ಅನೇಕ ಜನ ಸ್ನೇಹಿತರಿಗೆ ಅದು ನಿರಾಶೆ ಆಗುತ್ತೆ. ಕಾಗೋಡು ತಿಮ್ಮಪ್ಪನವರು ಕಾಂಗ್ರೆಸ್ ಸೇರಿದ್ದು ಮತ್ತೆ ಸೋಷಲಿಸ್ಟ್ ಪಾರ್ಟಿಯ ಸ್ಪಿರಿಟ್ ಅನ್ನ ಹಾಳು ಹಾಳು ಡೈಲ್ಯೂಟ್ ಮಾಡಿದ್ರು ಅಂತೇಳಿ ನಮ್ಗೆಲ್ಲ ಬರುವಾಗುತ್ತೆ.
ಡೈಲ್ಯೂಟ್ ಡೈಲ್ಯೂಟ್
ಅದರಿಂದ ನಾವು ಈ ಚಳವಳಿಯ ಸ್ಪಿರಿಟ್ ಇಟ್ಕೊಳ್ಬೇಕು ಅಂತೇಳಿ ನಾವು ಒಂದು ಪರ್ಯಾಯವಾಗಿ ಒಂದು ಚಳವಳಿ ಬೇಕು ಅಂತ ಆಯ್ಕೆ ಮಾಡಿದಂತ ಸಂದರ್ಭ ದಲಿತ ಸಂಘರ್ಷ ಸಮಿತಿ.
ಬಹುಶಃ ನಿಮಗೆ ಆ ಹೊತ್ತಲ್ಲಿ ಭೂಮಿಯಲ್ಲಿ ಭೂಮಿ ಗೇಣಿದಾರರಿಗೆ ಭೂಮಿ ಸಿಕ್ತು, ಅಲ್ಲಿ ಭೂಮಿಯಲ್ಲಿ ಇತರೆ ಕೃಷಿ ಕೂಲಿ ಕಾರ್ಮಿಕರ ಕೆಲಸ ಮಾಡ್ತಿರುವ ದಲಿತರಿಗೆ ಭೂಮಿ ಸಿಕ್ಕಿಲ್ಲ ಅನ್ನೋದೊಂದು ಕಾರಣ ಇರ್ಬೋದಾ?
ನಿಜ ನಿಜ ನಿಜ. ನಮಗೆ ಭೂ ಸುಧಾರಣೆ ಕಾಯ್ದೆ ಒಂದು ವರ್ಗ, ಒಂದು ಗೇಣಿದಾರರ ಸಮುದಾಯಕ್ಕೆ ಮಾತ್ರ ಭೂಮಿ ಸಿಗಕ್ ಸಾಧ್ಯ ಆಯ್ತು.
The Bluetooth device is ready to pair. The Bluetooth device has connected successfully.
ಆದ್ರೆ ಅದಕ್ಕಿಂತ ಕೆಳಗಿರೋರಿಗೆ ಭೂಮಿಯ ತುಂಡು ಕೂಡ ಇರಲ್ಲ. ಹರಿಜನರಿದ್ರು, ಗಿರಿಜನ ಇದ್ರು, ಇನ್ನೂ ಅಲ್ಪಸಂಖ್ಯಾತ ಸಮುದಾಯಗಳಿದ್ವು. ಅವ್ರು ಯಾರು ಕೂಡ ಒಂದು ಭೂಮಿನ ತಗೊಳಕ್ಕೆ ಸಾಧ್ಯ ಇರಲಿಲ್ಲ, ಒಂದು ಮನೆ ನಿವೇಶನ ತಗೊಳಕ್ ಆಗ್ತಿರ್ಲಿಲ್ಲ. ಅಂಥವ್ರಿಗೆ ಭೂಮಿಯನ್ನು ಕೊಡಿಸ್ಬೇಕು, ಭೂಹೀನರು, ಕೃಷಿ ಕಾರ್ಮಿಕರು ಇಂಥವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂತ ಒಂದು ಕಲ್ಪನೆ ನಮ್ದು ಅವಾಗ. ಆ ಕಲ್ಪನೆಗಾಗಿ ನಮಗೆ ದಲಿತ ಸಂಘರ್ಷ ಸಮಿತಿ ಅಂತ ಸಂಘಟನೆ ಬೇಕಿಲ್ಲಿ, ಮತ್ತು ಹಿಂದುಳಿದ ಯುವಕರನ್ನ ನಾವು ಇಂಥ ವಿಚಾರಗಳನ್ನ, ಅಂಬೇಡ್ಕರ್ ವಿಚಾರ ಇರ್ಬೋದು, ಲೋಹಿಯಾ ವಿಚಾರ ಇರ್ಬೋದು, ಆ ವಿಚಾರಗಳನ್ನ ನಾವು ಕಲ್ಸೋಕೆ ಇದೊಂದು ವೇದಿಕೆ ಆಗುತ್ತೆ ಅಂತೇಳಿ ನಾವು ಇದನ್ನ ಪ್ರಾರಂಭ ಮಾಡ್ತೀವಿ. ಅದರಲ್ಲಿ ದಲಿತ ಯುವಕರು ಇನ್ನೂ ವಿದ್ಯಾವಂತರೇ ಇರಲಿಲ್ಲ ಅವಾಗ. ಅವರು ಅವ್ರ ಬದಲಿಗೆ ನಾವೇ ಅದನ್ನ ಮುಂಚೆ ಮುಂಚೂಣಿಯಲ್ಲಿ ನಡೆಸ್ತಾ ಇದ್ವಿ. ದಲಿತ ಚಲೋ ಹೋರಾಟಗಳನ್ನ ಮಾಡ್ತಾ ಇದ್ವಿ, ಅಸ್ಪೃಶ್ಯತೆ ವಿರುದ್ಧ ಹೋರಾಟಗಳನ್ನ ತಗೊಂಡಿವಿ. ಆ ಈವನ್ ನಮ್ಮ ದೀವ್ರ ಕಮ್ಯುನಿಟಿ ಎಲ್ಲೋ ಕಡೆ ಅಸ್ಪೃಶ್ಯತೆ ಆಚರಣೆ ಮಾಡಿದ್ದನ್ನು ನಾವೇ ವಿರೋಧ ಮಾಡಿದ್ವಿ. ನಮ್ಮ ಜೊತೆಗೆ ಒ ಬಿ ಸಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಬರ್ತಾ ಇದ್ರು, ಈಡಿಗರ ಹಾಸ್ಟೆಲ್ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಆ ಆ ಥರದೊಂದು ಕೆಲವೆಲ್ಲ ಪ್ರಕ್ರಿಯೆ ಅವತ್ತಿನ ಕಾಲದಲ್ಲಿ ಸಾಧ್ಯ ಇತ್ತು ಅಂತ. ಆದ್ರಿಂದ ದಲಿತ ಚಳವಳಿ ಸಾಕಷ್ಟು ಆ, ಒಂದು ಪ್ರಭಾವವನ್ನು ಬೀರಿದೆ. ಅಷ್ಟೇ ನಮ್ಮನ್ನು ಕೂಡ ಬೆಳೆಸಿದೆ. ಆ ಸಂದರ್ಭದಲ್ಲಿ ನಾವು ಚಳವಳಿಯ ಜೊತೆಗೆ ವಿಚಾರಗಳನ್ನ ಬೆಳೆಸ್ಕೊಂಡ್ವಿ, ಮತ್ತೊಂದು ಐಡೆಂಟಿಟಿ ಸಿಕ್ತು. ಅದರ ಮೂಲಕ ನಾವು ಸಾಕಷ್ಟು ಆ ಸಾರ್ವಜನಿಕ ಹೋರಾಟಗಳನ್ನ ಆವಾಗಲೇ ಪ್ರಾರಂಭ ಮಾಡಿದ್ವಿ. ಉದಾಹರಣೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾವು ಭೂಹೀನ ರೈತರು, ಅತಿ ಸಣ್ಣ ರೈತರು ಇವರಿಗೆಲ್ಲ ಬಗರ್ಹುಕುಂ ಮಾಡ್ತಾ ಇದ್ರು. ಭೂಮಿ ಸಾಲದೇನೆ ಬಹಳಷ್ಟು ಆ ಸಮುದಾಯ ಸುಮಾರು ಎಷ್ಟೋ ಸಾವಿರಾರು ಫ್ಯಾಮಿಲಿಗಳು ಅವತ್ತು ಹಕ್ಕುಪತ್ರ ಇಲ್ಲದೆ ಬಗರುಕುಂ ಜಮೀನು ಮಾಡ್ತಾ ಇದ್ರು, ಕಂದಾಯ ಜಮೀನು ಮಾಡ್ತಿದ್ರು ಅವತ್ತು. ಅದನ್ನ ಪ್ರಾರಂಭ ಮಾಡಿದವರು ನಾವೇ, ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಒಂದು ನಲವತ್ತು ದಿವಸಗಟ್ಟಲೆ ಸಾಗರದ ತಾಲೂಕು ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಒಂದೊಂದು ದಿವಸ ಒಂದೊಂದು ಊರಿನವರು, ಹಾಗೆ ಪ್ರತಿ ಊರಿಂದ ಬಂದು ಬಗರುಕುಂ ಸಾಗುವಳಿ ಮಾಡಿದಂತ ರೈತರು, ಕೂಲಿಕಾರರು, ದಲಿತರು ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ರು. ನಲವತ್ತು ದಿವಸ ಕಂಟಿನ್ಯೂಸ್ ಆಗಿ ಮಾಡಿದ್ವಿ. ಕೊನೆ ದಿವಸ ತಾಲೂಕು ಕಚೇರಿ ಪಿಕೆಟಿಂಗ್ ಮಾಡಿದ್ವಿ. ಒಂದು ನೂರಾರು ಜನ ಅವತ್ತು ನಮ್ಮನ್ನು ಅರೆಸ್ಟ್ ಮಾಡಿದ್ರು, ನೂರಾರು ಜನನ್ನ. ನಾವು ಜೈಲಲ್ಲಿ ಇದ್ವಿ, ಒಂದು ಹದಿನೈದು ದಿವಸ ಜೈಲು ಆಯ್ತು ನಮಗೆ. ಅದು ಈ ಬಗರ್ಕುಂ ಸಾಗುವಳಿ ಬಗ್ಗೆ ಒಂದು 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 ಅವೇರ್ನೆಸ್ ಜನರಲ್ಲೂ ಬಂತು ರೈತರಲ್ಲಿ. ಹಾಗೆ ನಮ್ಮ ಜನಪ್ರತಿನಿಧಿಗಳು ಕೂಡ ಅದೊಂದು ಹಿಟ್ ಆಯ್ತು. ಅದು ನಮ್ಮ ಚಳವಳಿ ಮತ್ತೆ ವ್ಯಾಪ ಇದಾಯ್ತು, ಹೊರಗಡೆ ಹೋಯ್ತು. ಭದ್ರಾವತಿಯಲ್ಲಿ ಆಮೇಲೆ ಚಳವಳಿ ಶುರು ಮಾಡಿದ್ರು, ಆಮೇಲೆ ಶಿಕಾರಿಪುರದಲ್ಲಿ ಮಾಡಿದ್ರು, ಹೊನ್ನಾಳಿಯಲ್ಲಿ ಶುರು ಮಾಡಿದ್ರು, ಚನ್ನಗಿರಿಯಲ್ಲಿ ಶುರು ಮಾಡಿದ್ರು ನಮ್ಮ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ. ಅದೊಂದು ಜಿಲ್ಲಾ ಮಟ್ಟದಲ್ಲಿ ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರತಿ ತಾಲೂಕು ಕಚೇರಿ ಎದುರುಗಡೆ ಎರಡು ದಿವಸ ಕಂಟಿನ್ಯೂಸ್ ಧರಣಿ ಸತ್ಯಾಗ್ರಹ ಮಾಡಿ, ಪಿಕೆಟಿಂಗ್ ಮಾಡಿ ಬಹಳ ಜನ ಅರೆಸ್ಟ್ ಆದ ಅವತ್ತು. ಆ ಚಳವಳಿ ನಮ್ಮನ್ನ ಆಳವ್ರನ್ನ ಅವತ್ತು ಎಚ್ಚರಿಸ್ತು, ಒಂದು ಅವರಿಗೆ ಶಾಕ್ ಕೊಡ್ತದೆ. ಆ ನಂತರ ಈ ಚಳವಳಿಯ ಇದನ್ನ ನೋಡಿ, ಡೆಪ್ತ್ ನೋಡಿ, ಚಳವಳಿ ಡೆಪ್ತ್ ನೋಡಿ, ಅದರ ವ್ಯಾಪಕತೆ ನೋಡಿ, ಆಮೇಲೆ ರೈತ ಸಂಘ ಕೂಡ ಆ ಕಾಲದಲ್ಲಿ ರೈತ ಸಂಘ ಬಹಳ ಸ್ಟ್ರಾಂಗ್ ಆಗಿತ್ತು. ಅದು ಬಹಳ ಬಹಳಷ್ಟು ಜಿಲ್ಲೆಗಳಲ್ಲಿ ರೈತ ಸಂಘದ ನೇತೃತ್ವದಲ್ಲೂ ಸಾವಿರಾರು ಜನ ಬಗರ್ಹುಕುಂ ಸಾಗುವಳಿದಾರರು ಚಳವಳಿ ಮಾಡಿದ್ರು. ನಂತರ ಬಿಜೆಪಿ, ಕಾಂಗ್ರೆಸ್ ಹೀಗೆ ರಾಜಕೀಯ ಪಕ್ಷ ಕೂಡ ಇಶ್ಯೂನ ತಗೊಂಡ್ರು. ತಗೊಂಡು ಅವರು ಕೂಡ ದೊಡ್ಡ ದೊಡ್ಡ ರ್ಯಾಲಿ ಮಾಡಿದ್ರು. ಇದರ ಪರಿಣಾಮ ಏನಾಯ್ತಪ್ಪ ಅಂದ್ರೆ, ಬಹುಶಃ ಬಂಗಾರಪ್ಪ ಸಿ ಎಂ ಆಗಿದ್ರು ಅವಾಗ, ಸಾವಿರದ ಒಂಬೈನೂರ ತೊಂಬತ್ತೆರಡು ಅಂತ ಕಾಣುತ್ತೆ. ಹಾಗೆ ಅದನ್ನ ಒಂದು ಕಾಯ್ದೆ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ಬಿಟ್ರು ಆ ಸರ್ಕಾರ, ಅವತ್ತಿನ ಕಾಂಗ್ರೆಸ್ ಸರ್ಕಾರನೇ. ಸಿ ಎಂ ಅವತ್ತು ಬಂಗಾರಪ್ಪ ಇದ್ರು. ಆ ಸಂದರ್ಭ ಅದೊಂದು ದೊಡ್ಡ ಯಶಸ್ಸು. ಅದು ನಾವು ಪ್ರಾರಂಭ ಮಾಡಿದ್ರು ಕೂಡ ರಾಜ್ಯ ಮಟ್ಟದ ಗಮನ ಸೆಳೆದಿದ್ದು ದಲಿತ ಸಂಘ ಸಮಿತಿ ಪ್ರಾರಂಭದಲ್ಲಿ ಆ ಹೋರಾಟದ ಫಲ. ಆಮೇಲೆ ಯಾರಿಗೂ ಯಾರಿಗೂ ಜಾಗ ಇಲ್ಲ, ಒಂದು ಒಂದು ಇರೋದಕ್ಕೊಂದು ನಿವೇಶನ ಇಲ್ದಿರೋಂಥವ್ರು, ಬಾಡಿಗೆ ಮನೇಲಿ ಇರೋರು, ಸಾವಿರಾರು ಕುಟುಂಬಗಳಿರೋವು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ, ಪಟ್ಟಣಗಳಲ್ಲಿ. ಅವ್ರನ್ನೆಲ್ಲ ಸೇರಿಸಿ ನಾವು ಕಾರ್ಮಿಕರು, ಅಡಿಕೆ ಮಂಡಿ ಕಾರ್ಮಿಕರು, ಹಮಾವರು, ಇವ್ರನ್ನೆಲ್ಲ ಸೇರಿಸಿ ಎಲ್ಲರಿಗೂ ಒಂದೊಂದು, ಪ್ರತಿಯೊಬ್ಬನಿಗೂ ಒಂದು ನಿವೇಶನ ಕೊಡಬೇಕು, ಅವನಿಗೊಂದು ಸೂರು ಕೊಡಬೇಕು, ಒಂದು ಆಶ್ರಯ ಮನೆ ಕೊಡಬೇಕು. ಆಶ್ರಯ ಅನ್ನೋದ್ರಿಂದ ಆ ಹೆಸರು ಬಂದಿರಲಿಲ್ಲ. ಒಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ, ಒಬ್ಬ ಪ್ರಜೆಗೆ ಅವನಿಗೊಂದು ಸ್ವಂತ ನಿವೇಶನ, ಒಂದು ಸ್ವಂತ ಮನೆ ಕೊಡಬೇಕು ಅನ್ನೋ ಡಿಮ್ಯಾಂಡ್ ಇಟ್ಕೊಂಡು ಆನಂತರ ಹೋರಾಟ ಮಾಡಿದ ಪರಿಣಾಮ ಸಾಕಷ್ಟು ನಮ್ಮಲ್ಲಿ ಜಿಲ್ಲಾಧಿಕಾರಿ ಒಬ್ಬರು ಇದ್ರು, ತಂಗರಾಜು ಅವರು ಸರ್ಕಾರಕ್ಕೆ ಒಳ್ಳೆ ವರದಿನೂ ಕೊಟ್ಟರು. ನಮ್ಮ ಹತ್ರ ಬಂದು ಒಂದು ಮೀಟಿಂಗ್ ಮಾಡಿ ನಾವು ಪ್ರತಿ ಟೌನ್ಗಳಲ್ಲಿ ಒಂದು ಲೇಔಟ್ ಮಾಡ್ತೀವಿ, ನಾಲ್ಕೈದು ಲೇಔಟ್ ಮಾಡಿ ಎಲ್ಲ ವೀಕರ್ ಸೆಕ್ಷನ್ಗೆ ಕೊಡ್ತೀವಿ, ಕೊಟ್ಟ ಮೇಲೆ ಉಳಿದವನ್ನ ಹರಾಜು ಮಾಡ್ತೀವಿ ತುಂಬಾ ದುಡ್ಡಿದ್ದವರಿಗೆ ಅನ್ನುವಂಥ ಇದನ್ನ ಪಾಲಿಸಿ ತಂದ್ರು. ಅದೇ ಸೇಮ್ ಟೈಮು ಸಿ ಎಂ ಇವರೇ ಇದ್ರು ಬಂಗಾರಪ್ಪ ಅವರು ಆಶ್ರಯ ಅಂತ ಒಂದು ಸೇರಿಸಿದ್ರು.
ಬಂಗಾರಪ್ಪ
ಆಶ್ರಯ ಮನೆ ಸೈಟು ಮತ್ತು ಮನೆ ಕೊಡುವಂತ ಸ್ಕೀಮ್ ಅಂತಂದ್ರಲ್ಲ, ಅದು ನಮ್ಮ ಹೋರಾಟದ ಫಲ ಅಂತ ನಮ್ಗೆ.
ಅಂದ್ರೆ ಅದು ಬಗರುಕುಮು ಮತ್ತು ಆಶ್ರಯ ಎರಡು ಇಂಪಾರ್ಟೆಂಟ್ ಆದಂತಹ ಪೂರೈತ ಹಾ ಅತಿ ಸಣ್ಣ ಅತಿ ಸಣ್ಣ
ಹಾ, ಭೂ ರೈತರು, ಮನೆಯಲ್ಲಿದ್ದವರು, ನಿವೇಶನ ಇಲ್ದವರಿಗೆ, ಹೌದೌದು, ಅದು ನಮ್ಮ ಹೋರಾಟದ ಫಲ ಅಂತೇಳಿ ನಮ್ಗೊಂದು ಹೆಮ್ಮೆ ಇದೆ.
ಸರ್, ಈಗ ಒಂದು ಅಪರೂಪದ ಸಾಮಾಜಿಕ ಬದಲಾವಣೆಗೆ ಆ ಹೋರಾಟ ನಿಜವಾಗ್ಲೂ ಆಯ್ತು ಆಯ್ತು ಕಾನೂನು ಆಯ್ತು.
ಹ್ಮ್ ಹೌದು
ನಂತರ ನೀವು ಹೇಳಿದ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಎಲ್ಲವೂ ಕೂಡ ಪಾದಯಾತ್ರೆ ಇವೆಲ್ಲ ಮಾಡಿ ತಮ್ಮ ರಾಜಕೀಯ ಬೇಳೆಯನ್ನ ಈ ವಿಚಾರಗಳು ಮಾಡಿದ್ದಾರೆ.
ಹೌದು
ಅದ್ರ ಜೊತೆಗೆ ಅದೇ ಹೊತ್ತಲ್ಲಿ ನೀವು ಒಂದು ಒಂದು ಸಾಂಸ್ಕೃತಿಕ ಲೋಕಕ್ಕೂ ಹೋಗಿ ಸಮುದಾಯದ ಸಂಸ್ಥೆಯ ಜೊತೆ ನೀವು ಗುರುತಿಸ್ಕೋತೀರಾ.
ಹೌದೌದು
ಸೊ ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್, ಯಾಕಂದ್ರೆ ಇದು ಹೊಸ ತಲೆಮಾರಿಗೆ ಗೊತ್ತಿಲ್ಲ ಅಂತ. ಒಂದು ಸಮಾಜದ ಮುಖಾಮುಖಿಯಾಗಿ ಸಮಾಜ ಕೆಲಸ ಮಾಡಬೇಕಾದ್ರೆ ಹೇಗೆ ಸಾಂಸ್ಕೃತಿಕ ಮನಸ್ಸಿರ್ಬೇಕು, ಸಾಮಾಜಿಕ ಅರಿವಿರ್ಬೇಕು ಅನ್ನೋದು ಗೊತ್ತಿಲ್ಲ.
ಹೌದೌದು. ಅದೇ ಸಂದರ್ಭದಲ್ಲಿ ನಾವು ದಲಿತ ಚಳವಳಿಯಲ್ಲಿ ತುಂಬಾ ಚಟುವಟಿಕೆಗಳು ಇದ್ದಾಗ ಆಗ ದೇಶದ ರಾಜಕೀಯದಲ್ಲಿ ಸಾಕಷ್ಟು ಏನೇನು ಬದಲಾವಣೆ ಆಗ್ತಿರ್ತವೆ. ಕೆಲವು ಏನಪ್ಪ ಅಂದ್ರೆ ಹೆಚ್ಚು ಕಡಿಮೆ ಆವಾಗ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿಯ ಒಂದು ಪರಿಣಾಮ ಇತ್ತಲ್ಲ, ಇಂದಿರಾ ಗಾಂಧಿ ಅವರ ಕಾಲದ ತುರ್ತು ಪರಿಸ್ಥಿತಿ. ಆ ಕಾಲದಲ್ಲಿ ಎಡ ಮತ್ತು ಪ್ರಜಾಸತ್ತಾತ್ಮಕ ಶಕ್ತಿಗಳು, ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ಇವೆಲ್ಲವೂ ಒಟ್ಟಾಗಿ ಸರ್ವಾಧಿಕಾರಿ ಮತ್ತು ಎಮರ್ಜೆನ್ಸಿ ಇಂಥದನ್ನು ವಿರೋಧ ಮಾಡಬೇಕು ಅನ್ನುವಂಥ ಒಂದು ಒಂದು ದೊಡ್ಡ ಅಲೆ ದೇಶಾದ್ಯಂತ ಬೆಳೀತದೆ, ಸಾ ಸಾಂಸ್ಕೃತಿಕ ಪ್ರತಿರೋಧ.
ಅಂದ್ರೆ ಸಾಂಸ್ಕೃತಿಕ ಪ್ರತಿರೋಧ.
ಆವಾಗ ಕರ್ನಾಟಕದಲ್ಲೂ ಕೂಡ ಸಮುದಾಯ ಸಂಘಟನೆ ಅಂತೇಳಿ ಒಂದು ಮಾಡ್ತಾವ್ರೆ. ಸುಮ್ಮನೆಗೆ ಲೆಫ್ಟಿಸ್ಟು, ಸ್ವಲ್ಪ ಪ್ರೋಗ್ರೆಸಿವ್ ಆಗಿರೋಂಥ ವ್ಯಕ್ತಿಗಳು, ಕಲಾವಿದರುಗಳು, ಇವರೆಲ್ಲರೂ ಕೂಡ ಒಂದು ಒಂದಾಗಿ ಸಮುದಾಯ ಸಂಘಟನೆ ಮಾಡಿಬಿಟ್ಟು ಅದರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಒಂದು ಜಾಥಾವನ್ನ ಹೊರಡ್ತಾರೆ. ಆ ಜಾಥಾ ನಮ್ಮನ್ನ ಇಲ್ಲಿ ಇಲ್ಲಿ ನಮ್ಮ ಸಾಗರದಂತ ಒಂದು ಊರಿಗೆ ಬಂದಾಗ ಕೂಡ ಅದು ಇಲ್ಲಿ ಒಂದು ಬೀದಿ ನಾಟಕ, ಹಾಡುಗಳು ಇವೆಲ್ಲವನ್ನು ಗಾಂಧಿ ಮೈದಾನದಂತ ಒಂದು ಪ್ರದೇಶದಲ್ಲಿ ಅವರು ಮಾಡಿದಾಗ ನನಗೆ ಪರಿಚಯ ಆಗುತ್ತೆ ಅವಾಗ ಸಮುದಾಯ, ದಲಿತ ಸಂಘರ್ಷ ಸಮಿತಿ. ಇದು ಪ್ರಾರಂಭದಲ್ಲೇ ಸುಮಾರು ಎಂಬತ್ನಾಲ್ಕು ಎಂಬತ್ಮೂರು ಇರ್ಬೋದೇನದು, ಎಂಬ ಎಂಬತ್ತೆರಡು ಎಂಬತ್ಮೂರ ಅವಧಿ ಅದು ಬೀದಿ ನಾಟಕ.
ಅದ್ ಹೇಳ್ತಾರೆ ಬೀದಿ ನಾಟಕ, ಪತ್ರೆ ಸಂಗಪ್ಪನ ಕಲೆ.
ಆ ಅವ್ರು ಪತ್ರೆ ಸಂಗಪ್ಪನ ಕೊಲೆ ಅಂತೇಳಿ ಒಂದು ಬೀದಿ ನಾಟಕ ಮಾಡ್ತಿದ್ರು. ಅದು ಪತ್ರೆ ಸಂಗಪ್ಪನ ಪಾತ್ರ ನಮ್ಮ ಜನ್ನಿ ಅಂತ ಜನಾರ್ದನ್ ಮಾಡ್ತಾ ಇದ್ರು.
ಹಾ ಹ್ಮ್
ಅವ ಅಷ್ಟೇ ಒಳ್ಳೆ ಸಿಂಗರ್, ಆ ಫೋಕ್ ಸಿಂಗ್ ಸಿಂಗರ್ ಅವನು.
ಹ್ಮ್
ಅವನ ಹಾಡುಗಳು, ಅವನ ಆ ಪಾತ್ರದ ಅಭಿನಯ ಇದೆಯಲ್ಲ, ಆ ಪತ್ರೆ ಸಂಗಪ್ಪ ಅಂದ್ರೆ ಪತ್ರೆ ಸಂಗಪ್ಪನಂತ ಒಬ್ಬ ಜೀತದಾಳ ಅವನು, ದೊಡ್ಡ ಜಮೀನ್ದಾರ. ಇಲ್ಲೊಬ್ಬ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲೇ ಅರಕೆರೆ ಅಂತ ಅಲ್ಲಿ ಒಬ್ಬ ಲೋಕೇಶಪ್ಪ ಅಂತವನು ಜಮೀನ್ದಾರ, ಅವನ ಅಣ್ಣ ತಮ್ಮದಿರು ದೌರ್ಜನ್ಯದಿಂದ ಆ ಜೀತದಾಳನ್ನ ಕೊಲೆ ಆಗುತ್ತೆ, ತೆಂಗಿನ ಮರದಿಂದ ಬಿದ್ದು ಸತ್ತ ಅಂತೇಳಿ ಸುದ್ದಿ ಹಬ್ಬಿಸ್ಬಿಡ್ತಾರೆ.
ಹ್ಮ್
ಆದ್ರೆ ಅವತ್ತಿನ ಸಾಂಗ್ಲಿಯಾನ ಅದು ಆಕಸ್ಮಿಕ ಅಲ್ಲ, ಅದು ಕೊಲೆ ಅಂತೇಳಿ ಅದನ್ನ ಒಂದು ವರದಿ ಕೊಡ್ತಾನೆ ಸರ್ಕಾರಕ್ಕೆ.
ಕೊಲೆ
ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ, ಅವ್ರಿಗೆ ಅಡಗು ಅಡುಗು ಅಡ್ಕೊಳ್ತಾರೆ. ಆದ್ರೆ ಆ ಅದನ್ನ ಇವೆ ಆ ಇದನ್ನ ಇವೆಂಟ್ ಇದೆಯಲ್ಲ, ಆ ಘಟನೆನ ರಾ ಈ ಪತ್ರೆ ಸಂಗಪ್ಪನ ನಾಟಕದ ಮೂಲಕ ಇಡೀ ರಾಜ್ಯಾದ್ಯಂತ ಅದಕ್ಕೊಂದು ಪ್ರಸಾರ ಕೊಡ್ತಾರೆ. ಸಮುದಾಯ ಮತ್ತು ದಲಿತ ಸಂಘರ್ಷ ಸಮಿತಿ ಒಟ್ಟೊಟ್ಟಿಗೆ ಮಾಡಿದ್ದಿದೆಯಲ್ಲ,
ಅಂದ್ರೆ ಭೂ ಮಾಲೀಕರು ಯಾವ ತರ ಜೀತ ಜೀತಗಾರಿಕೆಯನ್ನ ಸಾಕ್ತಾ ಇದ್ದಾರೆ, ಹೇಗೆ ಅವರನ್ನ ಸಫರ್ ಮಾಡ್ತಾರೆ ಅಂತ ಯಾವ ಒಂದು ಸಂದೇಶ.
ಹಾ ಸಹ ದೌರ್ಜನ್ಯ ಮಾಡ್ತಿದ್ರು ಅನ್ನೋದಕ್ಕೊಂದು ಸಂದೇಶ. ಅದಂತೂ ಆ ಬೀದಿ ನಾಟಕ ನಮ್ಮಂತ ಯುವಕರನ್ನು ಬಹಳ ಬಹಳ ಘಾಸಿಗೊಳಿಸ್ಬಿಡ್ತು, ತೀವ್ರವಾಗಿ ಸೆಳೀತದು.
ಸರ್, ನಿಮ್ದು ಥರ್ಡ್ ಶಿಫ್ಟ್ ಏನಪ್ಪಾ ಅಂದ್ರೆ ರೈಸ್ ಸಂಘಕ್ಕೆ ಬಂದ್ರಿ ನೀವು ಸರ್, ಇದ್ರ ಬಗ್ಗೆ.
ಹಾ, ರೈತ ಸಂಘ ಬರ್ಲಿಕ್ಕೆ ಕಾರಣ ಏನಂದ್ರೆ, ರೈತ ಸಂಘ ಮೊದಲಿಂದನೂ professor Nanjundaswamy, N D Sundaresh ಇವರೆಲ್ಲರೂ ಕೂಡ ತುಂಬಾ ಅವ್ರನ್ನ ತಿಳ್ಕೊಂಡಿರ್ತಿದ್ವಿ.
ಹಾ
ಆ ಚಳವಳಿ ಬಗ್ಗೆ ನಮಗೆ ಹತ್ತಿರವಾಗಿ ನೋಡ್ತಾ ಇದ್ವಿ. ಆದ್ರೆ ದಲಿತ ಸಂಘರ್ಷ ಸಮಿತಿ ನಾವು ಬಿಡ್ಲಿಕ್ಕೆ ಕಾರಣ ಆಗಿರೋದು ಏನಂದ್ರೆ, ಆ ದಲಿತ ಸಂಘರ್ಷ ಸಮಿತಿ ಒಂದು ಹಂತಕ್ಕೆ ಬಂದ್ಮೇಲೆ ಸಾಕಷ್ಟು ಗುಂಪುಗಾರಿಕೆ, ಪ್ರತಿಷ್ಠೆ ಇವೆಲ್ಲ ಶುರುವಾಗಿ ಒಡೆದೋಯ್ತಲ್ಲ. ಒಡೆದು ಹೋದಾಗ ಅಲ್ಲಿ ಮತ್ತೆ ಆ, ಸ್ವಲ್ಪ ನಮಗೆ ನಮಗೆ ಸ್ವಲ್ಪ ಅದಕ್ಕೆ ಹೊಂದ್ಕೊಳ್ಳೋದು ಕಷ್ಟ ಆಯ್ತು.
ರೈಸ್ ಸಂಘ ನೋಡಿ ಹೋಗಿದ್ದೀರಾ ಸರ್?
ರೈತ ಸಂಘನೂ ಆಮೇಲೆ ಹೊಡೀತು.
ಹ್ಮ್
ಅವಾಗ ಆವಾಗ ನಾವು ಸೇರಿದಾಗ ನಾವು ಅದರ ಪ್ರಭಾವದಲ್ಲಿ ಪ್ರಭಾವ ಇದ್ದಾಗ ಒಡೆದಿರ್ಲಿಲ್ಲ.
ಹಾ ಹಾ
ಈಗಲೂ ಒಡೆದಿದೆ. ಒಡೆದ್ರು ಕೂಡ ದಲಿತ ಸಂಘರ್ಷ ಸಮಿತಿಯೇ ಒಂದು ಸೀಮಿತ ಆಗೋದು ಬೇಡ.
ಹಾ
ದಲಿತ ಸಂಘರ್ಷ ಸಮಿತಿ ಕೊನೆ ಕೊನೆಗೆ ಅದು ಜಾತಿಗೆ ಸೀಮಿತ ಆಗೋಯ್ತದು. ಬಹಳ ಸರಿ ಬರೀ ಮಾದಿಗರು ಇಲ್ಲ ಆದಿ ಕರ್ನಾಟಕರು ಇಷ್ಟೇ ಜನಕ್ಕೆ ದಲಿತರು ಅಂದ್ರೆ ಇವರು ಜಾತಿ. ಆದ್ರೆ ನಾವು ಅದನ್ನ ಪ್ರಾರಂಭ ಮಾಡಿದಂಥ ಕಾಲ, ಅದರ ಚಳವಳಿಯನ್ನು ಬೆಳೆಸಿದಂಥ ಕಾಲದಲ್ಲಿ ಅದರ ಸ್ಪಿರಿಟ್ ಬೇರೆ ಇತ್ತು.
ಅದರ ಸ್ಕ್ರಿಪ್ಟೇ ಬೇರೆ ತರ ಇತ್ತು.
ಆ ಸ್ಪಿರಿಟ್ ನಂತರ ಬಂದಂಥ ಕಾರ್ಯಕರ್ತರಲ್ಲಿ ಉಳಿಲಿಲ್ಲ. ಮತ್ತೆ ಅದೊಂದು ಈ ಲೆಟರ್ಡ್ ಮತ್ತೆ ಬ್ಯಾನರಿಗೆ ಸೀಮಿತ ಆಗ್ಬಿಡ್ತು. ಅದನ್ನ ಇಟ್ಕೊಂಡು ಸಾಕಷ್ಟು ಜನ ಬೇರೆ ಬೇರೆ ಅಡ್ಡದಾರಿಯನ್ನು ಕೂಡ ಹಿಡಿಯೋದು ಶುರು ಆಯ್ತು. ಇವೆಲ್ಲ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿನ ನಾನು ಪ್ರಜ್ಞಾಪೂರ್ವಕವಾಗಿ ಬಿಟ್ಟೆ. ಆಮೇಲೆ ರೈತ ಚಳವಳಿಗೆ ಯಾಕೆ ಬಂದ್ವಿ ಅಂತಂದ್ರೆ, ರೈತ ಚಳವಳಿ ಇವತ್ತು ಒಡೆದೋಗಿರ್ಬೋದು, ಆದ್ರೆ ರೈತ ಚಳವಳಿಯ ಆಶಯಗಳಿದಾವಲ್ಲ, ರೈತ ಸಮುದಾಯದ ಬಗ್ಗೆ ಹೋರಾಟ ಮಾಡಬೇಕಾದಂತ ಅಗತ್ಯ ಹಿಂದೆನೂ ಇತ್ತು, ಇವತ್ತು ಇದೆ, ಮುಂದೆ ಇದೆ. ರೈತ ಸಂಘಟನೆ, ರೈತರು ಇದೆಯಲ್ಲ, ಆ ರೈತ ಸಮುದಾಯಕ್ಕೆ ಬೇಕಾದಂತ ಧ್ವನಿ ಕೊಡಬೇಕಾಗಿದೆ. ರಾಜಕೀಯ ಪಕ್ಷಗಳು ರೈತರು ಓಟ್ ತೊಳ್ತಾರೆ, ದಲಿತರು ಓಟ್ ತೊಳ್ತಾರೆ, ಆದ್ರೆ ಮಾಡಬೇಕಾದಂತ ಕೆಲಸಗಳನ್ನ ಮಾಡೋದಿಲ್ಲ ಅನ್ನೋದು ನಮ್ಗೆ ಗೊತ್ತಾಯ್ತು. ಹಾಗಾಗಿ ರೈತರನ್ನ ಪಕ್ಷಾತೀತವಾಗಿ ರೈತರನ್ನೇ ಇಟ್ಕೊಂಡು ರೈತರ ಧ್ವನಿ ಧ್ವನಿಯಾಗಿ ನಾವು ಸಂಘಟನೆ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರು ವಸಂತ್ ಕುಮಾರು ಮತ್ತೆ ಆ ಬಡವಿಪುರ ನಾಗೇಂದ್ರ ಇಂಥ ಅನೇಕ ಜನ ಸ್ನೇಹಿತರೆಲ್ಲ ನಮಗೆ ಸಂಪರ್ಕಕ್ಕೆ ಬಂದ ಮೇಲೆ ಅವರು ನಮಗೆ ಒಂದು ನಮ್ಮನ್ನು ಪೂರಾ ಇನ್ವಾಲ್ವ್ ಮಾಡಿಸಿದ್ರು ಅವರು. ಅದು ಇನ್ವಾಲ್ವ್ ಮಾಡಿಸಿದ್ರು ಅಂತಂದ್ರೆ ಅದು ನನಗೂ ಕೂಡ ಅಗತ್ಯ ಇತ್ತು ಅನಿಸ್ತು ಅವತ್ತು. ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಜೈ ಕಿಸಾನ್ ಆಂದೋಲನ ಅನ್ನೋದನ್ನ ನಾವು ಫಸ್ಟ್ ಮಾಡಿದ್ದು. ಜೈ ಕಿಸಾನ್ ಆಂದೋಲನಕ್ಕೆ ಯೋಗೇಂದ್ರ ಯಾದವ್ ಅವರು ಅಂತ ಒಬ್ಬ
ರಾಜಕೀಯ ವಿಶ್ಲೇಷಕ
ರಾಜಕೀಯ ವಿಶ್ಲೇಷಕರು, ಒಬ್ಬ ಚಿಂತಕರು ಅದರ ನೇತೃತ್ವ ವಹಿಸಿದ್ರು. ಆವಾಗ ನಾನು, ವಸಂತ್ ಕುಮಾರ್, ಮತ್ತೆ ಇನ್ನು ಅನೇಕ ಜನ ಸ್ನೇಹಿತರು, ಅಮೃತ್ ರಾಸು, ಈ ಥರದ ಕೆಲವರೆಲ್ಲ ಸೇರಿ ಜೈ ಕಿಸಾನ್ ಆಂದೋಲನ ಡೆಲ್ಲಿವರೆಗೂ ಹೋಗಿದ್ವಿ. ಕಾವೋದಿಂದ ಮಣ್ಣು ತಗೊಂಡೋಗಿದ್ವಿ, ಹಳ್ಳಿ ಹಳ್ಳಿಯ ಮಣ್ಣು ತಗೊಂಡೋಗಿ ಅಲ್ಲಿ ಡೆಲ್ಲಿಯಲ್ಲಿ ಪ್ರದರ್ಶನ ಮಾಡಿದ್ವಿ. ಅಂದ್ರೆ ಎಲ್ಲಾ ಕಡೆಯಿಂದಲೂ ಬಂದಿತ್ತು, ಎಲ್ಲ ರಾಜ್ಯದಿಂದಲೂ ಕೂಡ ಮಣ್ಣು ತಗೊಂಡು ಬಂದಿದ್ರು. ಆ ಜೈ ಕಿಸಾನ್ ಆಂದೋಲನನೇ ಒಂದು ದೊಡ್ಡ ಕಲ್ಪನೆ ಅವತ್ತು. ಅದರ ಅದರ ಇದಕ್ಕೆ ಇನ್ವಾಲ್ವ್ ಆದವನು. ಮತ್ತೆ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಕರ್ನಾಟಕದಲ್ಲಿ ಕಟ್ಟೋಣ, ಇವತ್ತು ನಂಜನಸ್ವಾಮಿ ಇಲ್ಲದೆ ಇರ್ಬೋದು, ಎನ್ ಡಿ ಇವರು ಸುಂದರೇಶ್ ಇಲ್ಲದೆ ಇರ್ಬೋದು, ಆದ್ರೆ ಅವರ ಸ್ಫೂರ್ತಿ ಇದೆಯಲ್ಲ, ಆ ಸ್ಪಿರಿಟ್ ಅನ್ನು ಉಳಿಸ್ಬೇಕು ಅಂತೇಳಿ ರೈತರ ಮಧ್ಯೆ ಕೆಲಸ ಮಾಡೋದಕ್ಕಾಗಿ ರೈತ ಸಂಘನ ನಾನು ಸೇರಿದೆ.
ಸರ್, ಮತ್ತೆ ಬಂದೆ. ಈಗ ವಸಂತ್ ಕುಮಾರ್ ಅವರು ಮಾತಾಡ್ತಾರೆ.